ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಈ ವಿಡಿಯೋದಲ್ಲಿ ಎರಡು ರೆಸಿಪಿಗಳನ್ನು ಹೇಳಿಕೊಡುತ್ತೇನೆ. ಒಂದು ಪುಳಿ koddel ಅಂಥೇಳಿ. ಸೊ ಮೊದಲು ಇದು ಕುಂಬಳಕಾಯಿಯನ್ನು ನೀರು ಮತ್ತು ಎರಡು ಗ್ರೀನ್ ಚಿಲ್ಲಿ, ಹುಣಸೆ ಹುಳಿ, ಇದು ಹುಣಸೆ ಹುಳಿ ಮತ್ತು ಬೆಲ್ಲ ಇಷ್ಟನ್ನು ಹಾಕಿ ಮತ್ತು ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ಬೇಯಿಸಬೇಕು ಒಂದು ಹತ್ತು ನಿಮಿಷ. ಇದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿ. ಇದು ತಿನ್ನಲಿಕ್ಕೆ ಮಾತ್ರ ಒಳ್ಳೆಯದಿರ್ತದೆ, ಒಂಥರ ಸಿಹಿ, ಖಾರ ಮತ್ತು ಹುಳಿಯಾಗಿ ಒಳ್ಳೆಯದಿರ್ತದೆ. ಇದು ಯಾವಾಗಲೂ ನಮ್ಮದು ಫಂಕ್ಷನ್ಗಳೆಲ್ಲ ನಮ್ಮ ಕೊಂಕಣೀಸಲ್ಲಿ ಜಾಸ್ತಿ ಮಾಡ್ತೇವೆ ನಾವು, ಮತ್ತು ದೇವಸ್ಥಾನಗಳಲ್ಲಿ ಸಹ ಜಾಸ್ತಿ ಇದನ್ನು ಮಾಡ್ತಾರೆ. ಸೊ ನಂತರ ಇದು ಮಸಾಲೆ ಮಾ ಹಾಕಲಿಕ್ಕೆ ಎಣ್ಣೆ ಹಾಕಿ ಮತ್ತು ಅದಕ್ಕೆ ಕೊತ್ತಂಬರಿ ಬೀಜ, ಜೀರಿಗೆ ಮತ್ತು ಇದು ಕೊರಿಯಾಂಡರ್ ಸೀಡ್ಸ್ ಉಂಟಲ್ಲ ಅದು ಒಂದು ಎರಡು ಟೀ ಟೀ ಸ್ಪೂನ, ಇಲ್ಲ ನೋಡಿ ನೀವು ಎಷ್ಟು ಕುಂಬಳಕಾಯಿ ತೊಗೊಳ್ತೀರಾ ಅದರ ಅಂದಾಜಿಗೆ ನೀವು ಇದೆಲ್ಲ ಹಾಕಿ ಮಸಾಲ ಮಾಡಬೇಕು. ಸೊ ಇದನ್ನು ಹಾಕಿ ಎಲ್ಲ ಫ್ರೈ ಮಾಡಿ ಒಳ್ಳೆ ರೀತಿಯಲ್ಲಿ. ಆಮೇಲೆ ಇದಕ್ಕೆ ಕಾಶ್ಮೀರಿ ರೆಡ್ ಚಿಲ್ಲಿ ಸಹ ಹಾಕಬೇಕು. ಒಂದು ಹತ್ತು ಹನ್ನೆರಡು ಕಾಶ್ಮೀರಿ ರೆಡ್ ಚಿಲ್ಲಿ ಹಾಕಿ ಇದೇ ಹಾಕಬೇಕು ಇದಕ್ಕೆ, ಈ ರೆಸಿಪಿಗೆ. ಇದನ್ನೆಲ್ಲೀಗ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ ಮತ್ತು ಸ್ವಲ್ಪ ಕರಿಬೇವು ಸಹ ಹಾಕಿ. ಆ ನಂತರ ಅದೇ ಕಾವಲಿಯಲ್ಲಿ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ಹಾಕಿ ಅದನ್ನು ಒಂದು ಸ್ವಲ್ಪ ಹೊತ್ತು ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಏನಂತ ಹೇಳಿದರೆ ಇದು ಬ್ಲ್ಯಾಕ್ ತಿಲ್ ಅಂತ ಹೇಳ್ತಾರೆ ನೋಡಿ, ಕಪ್ಪು ಎಳ್ಳು ಅಂಥೇಳಿ. ಇದನ್ನು ಹಾಕಲೇಬೇಕು, ಇದು ಹಾಕಿದ್ರೇ ಅದಕ್ಕೆ ಟೇಸ್ಟ್ ಬರೋದು. ಇದು ಫ್ರೈ ಮಾಡಿ ಒಳ್ಳೆ ರೀತಿಯಲ್ಲಿ. ಫ್ರೈ ಮಾಡುವಾಗ ಇದೊಂಥರ ಚಟಪಟ ಚಟಪಟ ಅಂತ ಸೌಂಡ್ ಬರ್ತದೆ. ಅಷ್ಟರ ತನಕ ನೀವು ಇದನ್ನು ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಇದೆಲ್ಲ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ನುಣ್ಣಗೆ ರುಬ್ಬಲಿಕ್ಕಿಲ್ಲ, ಸ್ವಲ್ಪ ಹೀಗೆ ಸ್ವಲ್ಪ ಕಸಿ ಕಸಿಯಾಗಿ ಇದು ಮಾಡಬೇಕು, ಎಂತ ಹೇಳೋದು, ಗ್ರೈಂಡ್ ಮಾಡಬೇಕು. ಜಾಸ್ತಿ ಇದು ಇದು ಮಾಡಲಿಕ್ಕಿಲ್ಲ. ನಂತರ ಇದನ್ನು ಮಸಾಲವನ್ನು ಬೇಯಿಸಿಟ್ಟ ಇದು ಕುಂಬಳಕಾಯಿ ಜೊತೆ ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಒಂದು ಕುದಿ ಬರೋ ತನಕ ಇದನ್ನು ಮಿಕ್ಸ್ ಮಾಡಿ.
ನಂತರ ಇದಕ್ಕೆ ಒಗ್ಗರಣೆಗೆ ತೆಂಗಿನ ಎಣ್ಣೆ ತೆಂಗಿನೆಣ್ಣೆ ಯೂಸ್ ಮಾಡಿದರೆ ಒಳ್ಳೆಯದು ನಿಮಗೆ. ಮತ್ತು ತೆಂಗಿನೆಣ್ಣೆ ಆಗದಿದ್ದರೆ ಬೇರೆಯೂ ಯಾವುದು ಆಯಿಲ್ ಯೂಸ್ ಮಾಡ್ಬೋದು. ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವಿದ್ದು ಒಗ್ಗರಣೆ ಹಾಕಿದರೆ ಇದು ನಮ್ಮದು ಒಳ್ಳೆ ರೀತಿಯ ಒಂದು ಕುಂಬಳಕಾಯಿ ಪದಾರ್ಥ ರೆಡಿ ಆಗ್ತದೆ. ಇದನ್ನೊಮ್ಮೆ ಟ್ರೈ ಮಾಡಿ. ಸ್ವಲ್ಪ ಹಿಂಗು ಸಹ ಹಾಕಬೇಕು, ನನಗೆ ಸ್ವಲ್ಪ ಮರ್ತೋಯಿತು, ಅದು ಹಾಕಬೇಕು. ನೋಡಿ, ರೆಡಿ ಆಯಿತು. ನಂತರ ಇದು ಸುವರ್ಣಗಡ್ಡೆದು ಕೂಟ ಅಂತ ಹೇಳ್ತೇವೆ ನಾವು. ಮೊದಲು ಇದನ್ನು ಕಟ್ ಮಾಡಿ ಇಡಬೇಕು, ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡಿ ಇಡಿ. ಅದಕ್ಕೆ ಸ್ವಲ್ಪ ಟರ್ಮರಿಕ್ ಮತ್ತು ಸಾಲ್ಟ್ ಹಾಕಿ ಮ್ಯಾರಿನೇಟ್ ಮಾಡಿ ಒಂದು ಹತ್ತು ನಿಮಿಷ ಇಡಬೇಕು. ಇದು ಕೈಯಲ್ಲಿ ಮುಟ್ಟಲಿಕ್ಕೆ ಹೋಗಬೇಡಿ, ಸ್ವಲ್ಪ ತುರಿಸ್ತದೆ ಇದು, ಅದಕ್ಕೋಸ್ಕರ. ನಂತರ ಇದನ್ನು ಈಗ ಇಷ್ಟು ಆಯಿಲ್ ಹಾಕಿ, ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಬೇಕು. ಹಾಕಿ ಇದು ನಾವು ಮ್ಯಾರಿನೇಟ್ ಮಾಡಿರುವಂಥ ಸುವರ್ಣಗೆಡ್ಡೆ ಉಂಟಲ್ಲ, ಅದನ್ನು ಇದಕ್ಕೆ ಹಾಕಿ ಫ್ರೈ ಮಾಡಬೇಕು. ಫ್ರೈ ಒಂದು ಒಂದು ಹತ್ತು ಹದಿನೈದು ನಿಮಿಷ ಆದರೂ ಮಾಡಬೇಕು. ಒಂಥರ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಬೇಕು. ಇದೊಂದು ಹತ್ತು ಹದಿನೈದು ನಿಮಿಷ ಆದರೂ ತಗೊಳ್ತದೆ. ಕೆಲವರು ಇದನ್ನು ಡೀಪ್ ಫ್ರೈ ಸಹ ಮಾಡ್ತಾರೆ, ಬಟ್ ನಾನು ಹೀಗೆ ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ಮಾಡೋದು, ಫ್ರೈ ಮಾಡೋದು. ಒಮ್ಮೆ ಇದು ಫ್ರೈ ಆದಮೇಲೆ ಅದನ್ನೊಂದು ಬೌಲಿಗೆ ಹಾಕಿ ಇಡಿ. ಅದರ ನಂತರ ಅದೇ ಪ್ಯಾನಲ್ಲಿ ಮಸಾಲಕ್ಕೆ ನಾವೀಗ ಇಂಗ್ರೀಡಿಯೆಂಟ್ಸನ್ನು ಫ್ರೈ ಮಾಡಬೇಕು. ಅದೇ ಜೀರಾ ಸ್ವಲ್ಪ, ಮತ್ತು ಕೊತ್ತಂಬರಿ ಬೀಜ, ಮೇ ಮೇಥಿ, ಮತ್ತು ಇದು ಉದ್ದಿನಬೇಳೆ ಸ್ವಲ್ಪ, ರೆಡ್ ಚಿಲ್ಲಿ, ಕರಿಬೇವು, ಹಿಂಗೆ ಇಷ್ಟನ್ನೆಲ್ಲ ಹಾಕಿ ಒಳ್ಳೆ ಫ್ರೈ ಮಾಡಬೇಕು.
ಈ ಮಸಾಲವನ್ನು ಸಹ ಜಾಸ್ತಿ ಇದು ಮಾಡಲಿಕ್ಕಿಲ್ಲ, ಎಂತ ಸ್ಮೂತಾಗಿ ಪೇಸ್ಟ್ ಮಾಡಲಿಕ್ಕಿಲ್ಲ, ಸ್ವಲ್ಪ ತರಿ ತರಿಯಾಗಿ ಇಡಬೇಕು. ಮತ್ತು ಇದನ್ನು ಯಾವುದು ಇದು ಪದಾರ್ಥ ಇದು ಬಿಸಿ ಮಾಡಲಿಕ್ಕೆಲ್ಲ ಇಲ್ಲ. ಸೊ ಹೀಗೆ ನಾವು ಹಿಂಗು ಸಹ ಸ್ವಲ್ಪ ಹಾಕ್ತೇನೆ. ಈಗ ಇದಕ್ಕೆ ಸ್ವಲ್ಪ ಹಿಂಗು ಜಾಸ್ತಿ. ಇಲ್ಲಿ ಮಿಕ್ಸಿ ಜಾರಿಗೆ ಹಾಕಿ ಅದೇ ನೋಡಿ ಇಷ್ಟು ಇದಾದರೆ ಸಾಕು. ಇದನ್ನು ಅದು ನಾವು ಫ್ರೈ ಮಾಡಿಟ್ಟಿದ್ದ ಸುವರ್ಣಗೆಡ್ಡೆಯೊಟ್ಟಿಗೆ ಈ ಮಸಾಲ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡುವ. ಇದಕ್ಕೆ ಉಪ್ಪು ಹಾಕಿ ನೀರು ಎಷ್ಟು ಬೇಕಾ ನೋಡಿ ಅಷ್ಟು ಒಂದು ಸ್ವಲ್ಪ ನೀರು ಹಾಕಬೇಕು. ಇಷ್ಟು ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಅಲ್ಲ, ಸ್ವಲ್ಪ ಗಟ್ಟಿನೂ ಅಲ್ಲ, ಹಾಗೆ ಮಿಕ್ಸ್ ಮಾಡಿ ಇಡಬೇಕು. ನಂತರ ಇದಕ್ಕೆ ಒಂದು ಒಗ್ಗರಣೆ ಕೊಡೋದು, ಅದೇ ಸಾಸಿವೆ ಮತ್ತು ಕರಿಬೇವಿದ್ದು ಒಗ್ಗರಣೆ. ಇದಕ್ಕೂ ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ರೇ ಒಳ್ಳೆಯದು, ಇಲ್ಲಾಂದರೆ ಬೇರೆ ಯಾವುದಾದ್ರೂ ಯೂಸ್ ಮಾಡ್ಬೋದು. ಸೊ ನೋಡಿ ಈಗ ರೆಡಿ ಆಯಿತು. ನಿಮಗೆ ಈ ಎರಡು ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ. Bye bye friends.